ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ Navaratri ಯ ನಾಲ್ಕನೇ ದಿನ ಆಗಿರುವುದರಿಂದ ಮಾತೆ ಕೂಷ್ಮಾಂಡ ದೇವಿಯ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಮಾತೆಯು ಹೃದಯ ಚಕ್ರಕ್ಕೆ ಸಂಬಂಧಿಸಿದ ದೇವಿಯಾಗಿರುವುದರಿಂದ ಪ್ರೀತಿ ವಿಷಯದಲ್ಲಿ, ಪ್ರೇಮದ ವಿಷಯದಲ್ಲಿ ಮಾತೆ ನಮಗೆ ಸಂದೇಶನ ನೀಡಲು ಹೊರಟಿದ್ದಾಳೆ ಸ್ನೇಹಿತರೆ. ಹಾಗಾದರೆ ಏನಿದೆ ಆ ಸಂದೇಶದಲ್ಲಿ ಅಂತ ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ಪ್ರೇಮ ಜೀವನ ನಿಧಾನವಾಗಿ ಸುಂದರವಾಗಿ ಅರಳುತ್ತಿದೆ. ನೀವು ಒಳಗೆ ಬೆಳೆದಿದ್ದೀರಾ, ಹೆಚ್ಚು ಬಲಿಷ್ಠ, ಹೆಚ್ಚು ಸ್ವತಂತ್ರ ಹಾಗೂ ಹಳೆಯ ನೋವು, ನಕಾರಾತ್ಮಕತೆ, ಆತಂಕದಿಂದ ಹೊರಬಂದಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದೀಗ ನೀವು ಹೆಚ್ಚು ಅತಿ ವಿಚಾರ ಮಾಡದೆ ನೇರವಾದ ದಾರಿಯಲ್ಲಿ ಸಾಗುತ್ತಿದ್ದೀರಾ. ಈ ದಾರಿ ನಿಮ್ಮನ್ನು ದೇವರತ್ತ ಇನ್ನಷ್ಟು ಹತ್ತಿರ ಮಾಡುತ್ತಿದೆ. ಈ ಆಂತರಿಕ ಬೆಳವಣಿಗೆಯ ಕಾರಣದಿಂದ ದೇವರು ನಿಮಗೆ ದೈವಿಕ ಸಂಗಾತಿಯನ್ನು ನೀಡಲು ಹೊರಟಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾಳೆ ಮಾತೆ. ಅವಳ ಕೃಪೆಯಿಂದ ನಿಮಗೆ ನಿಮ್ಮನ್ನ ಅರ್ಥ ಮಾಡ್ಕೊಂತಕ್ಕಂತಹ ದೈವಿಕ ಸಂಗಾತಿ ಅಂತಂದ್ರೆ ಒಳ್ಳೆಯ ಮನಸ್ಸಿರ್ತಕ್ಕಂತಹ ಹೆಣ್ಣು ಅಥವಾ ಗಂಡು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಲಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವರು ಈಗಾಗಲೇ ನಿಮಗೆ ಪರಿಚಿತರಾಗಿರಬಹುದು, ಇಲ್ಲವಾದರೆ ನಿಮ್ಮ ಹೃದಯದಲ್ಲಿ ಎಡಬಿಡದೆ ಭಾಸವಾಗುವ ಒಬ್ಬರಿಗಾಗಿರಬಹುದು. ಕೆಲವರಿಗೆ ಇದು ಪುನರ್ಮಿಲನವಾಗಬಹುದು, ಮತ್ತಿತರಿಗೆ ಭವಿಷ್ಯದಲ್ಲಿ ಬರುವ ದೈವಿಕ ಸಂಬಂಧ ಹೊಂದಿದ ಸಂಗಾತಿಯಾಗಿರಬಹುದು. ಶೀಘ್ರದಲ್ಲೇ ನಿಮ್ಮ ಪ್ರೇಮ ಜೀವನದಲ್ಲಿ ಒಂದು ಅಚ್ಚರಿ ಬರುತ್ತದೆ. ಅದು ಸಣ್ಣದಾಗಿ ಹೂಗುಚ್ಛದ ರೂಪದಲ್ಲಿರಬಹುದು ಅಥವಾ ಜೀವನವನ್ನು ಬದಲಾಯಿಸುವಷ್ಟು ದೊಡ್ಡದು ಆಗಿರಬಹುದು. ದೇವರು ಎಲ್ಲ ವಿಚಾರಗಳನ್ನು ಹೇಳುವುದಿಲ್ಲ, ಆದರೆ ಒಂದು ವಿಷಯ ನಿಶ್ಚಿತ: ನಿಮ್ಮ ಪ್ರೇಮಕತೆ ಕನಸುಗಳಂತೆಯೇ ಸುಂದರವಾಗಿ ರೂಪುಗೊಳ್ಳುತ್ತದೆ. ನೀವು ಕನಸು ಕಾಣುವುದು ವ್ಯರ್ಥವಲ್ಲ, ಅದು ದೇವರ ಕೃಪೆಯಿಂದ ಸಾಧ್ಯವಾಗಬಹುದಾದ ಸಂಗತಿಗಳ ಸಂಕೇತವಾಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವರಿಗಾಗಿ ಮುಂದಿನ 6 ತಿಂಗಳುಗಳು ವಿಶೇಷವಾಗಿ ಮಹತ್ವದ್ದಾಗಿರುತ್ತವೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಅರ್ಥಪೂರ್ಣ ಬದಲಾವಣೆ ಸಂಭವಿಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಪ್ರೀತಿ ವಿಷಯದಲ್ಲಿ, ಪ್ರೇಮದ ವಿಷಯದಲ್ಲಿ ಒಳ್ಳೆಯ ಬದಲಾವಣೆ, ಸಕಾರಾತ್ಮಕ ಬದಲಾವಣೆ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ತಂದೆ ತಾಯಿ ಒಟ್ಟಿಗೆ ಆಗಿರ್ಬೋದು, ಮಕ್ಕಳ ಒಟ್ಟಿಗೆ ಆಗಿರಬಹುದು, ಫ್ರೆಂಡ್ಸು, ರಿಲೇಟಿವ್ಸ್ನು, ಸ್ನೇಹಿತರು ಯಾರೇ ಆಗಿರ್ಲಿ, ಎಲ್ಲರ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯ ಬೆಳೆಯುತ್ತೆ. ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಾಗಿದ್ವು ಎಲ್ಲ ಕ್ಲಿಯರ್ ಆಗುತ್ತೆ. ಫೈನಾನ್ಷಿಯಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರ್ತವೆ ಅಥವಾ ಕಮ್ಯುನಿಕೇಶನ್ನಲ್ಲಿ ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಯಾವುದೇ ಆಗಿದ್ರು ಎಲ್ಲಾನು ಮಾತೆ ಆಶೀರ್ವಾದದಿಂದ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೂಷ್ಮಾಂಡ ಮಾತೆಯು ನಿಮಗೆ ಭರವಸೆ ನೀಡುತ್ತಿದ್ದಾಳೆ. ಬೇಗನೆ ನಿಮ್ಮ ಎಲ್ಲ ಅಡೆತಡೆಗಳು, ಭಯಗಳು, ಒತ್ತಡಗಳು ಮತ್ತು ಸಮಸ್ಯೆಗಳು ದೂರವಾಗುತ್ತವೆ. ಪ್ರತಿ ಅಡೆತಡೆ ಕೂಡ ದೂರವಾಗಿ ನಕಾರಾತ್ಮಕ ಶಕ್ತಿ ಸಕಾರಾತ್ಮಕ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ. ನಿಮ್ಮ ಜೀವನದಲ್ಲಿ ಬೆಳಕಿನ ದಿನಗಳು ಸಮೀಪದಲ್ಲೇ ಇವೆ ಎಂಬ ವಿಶ್ವಾಸದಿಂದ ದೈವಿಕ ಶಕ್ತಿಯನ್ನು ಅಪ್ಪಿಕೊಳ್ಳಿ. ನಿಮ್ಮನ್ನು ಮುಂದೆ ಕೊಂಡೊಯ್ಯಲು ಪ್ರೀತಿ ಮತ್ತು ಶಕ್ತಿಯನ್ನು ಅನುಭವಿಸಿ. ನೀವು ಶುದ್ಧ ಹೃದಯವನ್ನು ಹೊಂದಿದ್ದವರಾಗಿರಬೇಕು, ಅದು ಯಾರಿಗೂ ಹಾನಿ ಮಾಡುವುದಿಲ್ಲ. ಮಾತೆ ಕೂಷ್ಮಾಂಡ ದೇವಿಯು ನಿಮ್ಮ ಕಡೆ ಸದಾ, ನಿಮ್ಮ ಜೊತೆ ಸದಾ ನಿಂತಿದ್ದಾಳೆ. ಎಷ್ಟು ಜನರು ನಿಮ್ಮನ್ನು ಕೆಳಗೆಳೆಯಲು ಯತ್ನಿಸಿದರೂ ಅವಳು ನಿಮ್ಮನ್ನು ಕಾಪಾಡುತ್ತಾಳೆ. ಅವಳು ನಿಮ್ಮ ಯಶಸ್ಸಿಗಾಗಿ ನಿಮ್ಮ ಮೇಲೆ ಕಣ್ಣು ಇಟ್ಟುಕೊಂಡು ಆಶೀರ್ವಾದಗಳ ಮಳೆಯನ್ನೇ ಸುರಿಸುತ್ತಿದ್ದಾಳೆ. ನಿಮ್ಮೊಳಗಿನ ಬೆಳಕನ್ನು ಅಪ್ಪಿಕೊಳ್ಳಿ, ಏಕೆಂದರೆ ಮಾತೆಯು ನಿಮ್ಮ ಹೃದಯದಲ್ಲೇ ನೆಲೆಸಿರುವ ಸೃಷ್ಟಿಯ ಜ್ವಾಲೆಯಾಗಿದ್ದಾಳೆ. ಮಾತೆಯ ದಿವ್ಯ ಶಕ್ತಿಯಿಂದ ನೀವು ಅಂಧಕಾರವನ್ನು ದೂರ ಮಾಡಿಕೊಳ್ಳುತ್ತೀರಿ. ನಿಮ್ಮ ಮಾರ್ಗವನ್ನು ಸಮೃದ್ಧಿ, ಸಂತೋಷ, ಸ್ಪಷ್ಟತೆಯಿಂದ ಹಾಗೂ ಪ್ರೀತಿಯಿಂದ ತುಂಬುತ್ತೇನೆ. ನಿಮ್ಮ ಒಳಗಿನ ಶಕ್ತಿಯನ್ನು ನಂಬು, ಏಕೆಂದರೆ ನೀವು ಬಯಸಿದ ಜೀವನವನ್ನು ಸೃಷ್ಟಿಸಲು ಸಮರ್ಥರಾಗಿದ್ದೀರಾ ನೀವು ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ನಿಮ್ಮ ಭಯಗಳನ್ನು ಸಮರ್ಪಿಸಿ, ಆ ಸ್ಥಳದಲ್ಲಿ ಪ್ರೀತಿಯ ವೃಕ್ಷವನ್ನು ನೆಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮಾತೆಯ ಆಶೀರ್ವಾದಗಳ ಉಷ್ಣತೆ ನಿಮ್ಮನ್ನು ಆರೋಗ್ಯ, ಐಶ್ವರ್ಯ ಮತ್ತು ಆತ್ಮ ಜಾಗೃತಿಯೆಡೆಗೆ ನಡೆಸಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳಲ್ಲಿ ಸಮತೋಲನವನ್ನು ತರಬೇಕಾದ ಸಮಯವಾಗಿದೆ. ಸಾಕು ಮನಸ್ಸಿನ ನೋವು ಮತ್ತು ಕಷ್ಟ. ಕೆಲವೊಮ್ಮೆ ನೀವು ಸಕಾರಾತ್ಮಕವಾಗಿ ಭಾವಿಸುತ್ತೀರಿಯಾದರೂ ಮತ್ತೆ ಕೆಲವೊಮ್ಮೆ ನಕಾರಾತ್ಮಕವಾಗಿ. ಒಂದೇ ಭಾವನೆಯಲ್ಲಿ ನೆಲೆಸಲು ಸಾಧ್ಯವಾಗುತ್ತಿಲ್ಲ. ಆದರೆ ನೀವು ನಿಮ್ಮ ಆಲೋಚನೆಗಳ ಮೇಲೆ ಹಿಡಿತವನ್ನು ಹಿಡಿದುಕೊಂಡು ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಎಲ್ಲಾ ಹೋರಾಟಗಳು ದೂರವಾಗುತ್ತವೆ. ಮಾತೆಯು ನಿಮಗೆ ನೆನಪಿಸುತ್ತಿರುವುದು ಎಲ್ಲಾ ಶಕ್ತಿ ಈಗಾಗಲೇ ನಿಮ್ಮೊಳಗಡೆ ಇದೆ. ನೀವು ಮಾಡಬೇಕಾಗಿರುವುದು ಏಕಾಗ್ರ ಚಿತ್ತದಿಂದ ಮನಸ್ಸು ಮಾಡಿ ಪ್ರಯತ್ನ ಮಾಡುವುದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಮುಂದಿನ 7 ದಿನಗಳು ಹೃದಯ ಚಕ್ರದ ಮೇಲೆ ಗಮನ ಹರಿಸಿ ಪ್ರತಿದಿನ 10 ನಿಮಿಷ ಧ್ಯಾನ ಮಾಡಿ. ಹೀಗೆ ಪ್ರತಿದಿನ ಮಾಡಿದರೆ ನಿಮ್ಮ ಮನಸ್ಸು ನಿಧಾನವಾಗಿ ಶಾಂತವಾಗುತ್ತದೆ. ನೀವು ಈ ತರ ದೃಢೀಕರಿಸಿ ಸ್ನೇಹಿತರೆ, ನಾನು ಸಮತೋಲನ ಹೊಂದಿದ್ದೇನೆ. ಈ ಸಂದೇಶದೊಂದಿಗೆ ನಾನು ಕಳುಹಿಸುತ್ತಿರುವ ಚಿಕಿತ್ಸಾ ಶಕ್ತಿಯನ್ನು ಸ್ವೀಕರಿಸಿ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾಳೆ. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಗೆ ಸಂಬಂಧಗಳಲ್ಲಿ ಅಥವಾ ಏನ್ ರಿಲೇಶನ್ಶಿಪ್ ಆಗಿರ್ಲಿ, ಹೊರಗಡೆ ಇರ್ತಕ್ಕಂತಹ ಯಾವುದೇ ವ್ಯಕ್ತಿಯೊಡನೆ ಅಥವಾ ಮನೇಲಿರೋರ್ ಜೊತೆಗೆ ಏನೇ ಬಿರುಕುಗಳಿದ್ರು ಸರಿ ಹೋಗುತ್ತೆ. ಮಾತೆ ಆಶೀರ್ವಾದದಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಮಾತೆ ತೆಗೆದು ಹಾಕ್ತಾಳೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಅದಕ್ಕೆ ಮನಸ್ಸನ್ನ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಕಳ್ಕೊಂಡಿರೋದನ್ನೆಲ್ಲ ಪಡ್ಕೋತೀರಾ. ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಪ್ರೀತಿ ಪಾತ್ರರು ಬರ್ತಾರೆ, ಎಲ್ಲವೂ ಬದಲಾವಣೆ ಆಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.